ಎಪ್ಪತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ ಫೈವ್ ಡಿವೈಡೆಡ್ ಬೈ ಕಾಟ್ಸ್ಕ್ವರ್ ತೀಟಾ ಮೈನಸ್ ಫೈವ್ ಡಿವೈಡೆಡ್ ಬೈ ಕಾ ಸ್ಕ್ವರ್ ತೀಟಾದ ಬೆಲೆಯು ಫೈವ್ ಡಿವೈಡೆಡ್ ಬೈ ಕಾಟ್ಸ್ಕ್ವಾರ್ ತೀಟಾ ಏಳನೇ ಪ್ರಶ್ನೆಯನ್ನ ಗಮನಿಸಿ ಫೈವ್ ಡಿವೈಡೆಡ್ ಬೈ ಕಾಟ್ ಸ್ಕ್ವೇರ್ ತೀಟಾ ಮೈನಸ್ ಫೈವ್ ಡಿವೈಡೆಡ್ ಬೈ ಕಾಸ್ವೇರ್ ತೀಟಾ ಆದ ಬೆಲೆ ಫೈವ್ ಡಿವೈಡೆಡ್ ಬೈ ಕಾಟ್ ಸ್ಕ್ವೇರ್ ತೀಟಾ ಮೈನಸ್ ಫೈವ್ ಡಿವೈಡೆಡ್ ಬೈ ಸ್ಕ್ವೇರ್ ತೀಟಾ ಸೊ ಎರಡರಲ್ಲೂ ಅಂಶದಲ್ಲಿ ಐದು ಕಾಮನ್ ಇದೆ ಸೊ ಹಾಗಾಗಿ ಫೈವ್ ಇಂಟು ಒನ್ ಬೈ ಕಾಟ್ ಸ್ಕ್ವೇರ್ ತೀಟಾ ಮೈನಸ್ ಒನ್ ಬೈ ಸ್ಕ್ವೇರ್ ತೀಟಾ ಸೊ ಫೈವ್ ಇಂಟು ಒನ್ ಬೈ ಕಾರ್ಡ್ ಸ್ಕ್ವೇರ್ ಥೀಟ ಒನ್ ಬೈ ಕಾಸ್ ಏನಾಗುತ್ತೆ ಹೇಳಿ ರೆಸಿಪ್ರೋಕಲ್ ಆಫ್ ಕಾರ್ ಏನಾಗುತ್ತೆ ಟ್ಯಾನ್ ಆಗುತ್ತೆ ಸೊ ಹಾಗಾಗಿ ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ ರೆಸಿಪ್ರೋಕಲ್ ಆಫ್ ಕಾಸ್ ಏನಾಗುತ್ತೆ ಸಿಕ್ಯಾಂಡ್ ಸ್ಕ್ವೇರ್ ತೀಟಾ ಆಗುತ್ತೆ ಮಕ್ಳು ಸೊ ಫೈವ್ ಇಂಟು ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ ಸೊ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಇಸ್ ಈಕ್ವಲ್ ಸಿ ಸ್ಕ್ವೇರ್ ತೀಟಾ ಸೊ ಹಾಗಾಗಿ ಸಿ ಕ್ಯಾಂಡ್ ಸ್ಕ್ವಾರ್ ತೀಟಾವನ್ನ ಒನ್ ಪ್ಲಸ್ ಟ್ಯಾನ್ ಸ್ಕ್ವರ್ ತೀಟಾ ಅಂತ ಬರಿಬಹುದು ಸೊ ಫೈವ್ ಇಂಟು ಟ್ಯಾನ್ ಸ್ಕ್ವೇರ್ ತೀಟಾ ಪ್ಲಸ್ ಮೈನಸ್ ಮೈನಸ್ ಒನ್ ಪ್ಲಸ್ ಮೈನಸ್ ಮೈನಸ್ ಟ್ಯಾನ್ ಸ್ಕ್ವೇರ್ ತೀಟಾ ಸೊ ಇಲ್ಲಿ ಬ್ರಾಕೆಟ್ ಹಾಕೊಳ್ಳಿ ಯಾಕಂದ್ರೆ ಪ್ಲಸ್ ಮೈನಸ್ ಚಿಹ್ನೆ ಇರೋದ್ರಿಂದ ಚಿಹ್ನೆಗಳು ಮಲ್ಟಿಪ್ಲೈ ಆಗ್ತಾ ಇರುತ್ತೆ ಮಕ್ಳು ಹಾಗಾಗಿ ಸೊ ನೆಗೆಟಿವ್ ಸೈನ್ಸ್ ಬಂದಾಗ ನೀವು ಬ್ರಾಕೆಟ್ ಅನ್ನ ಹಾಕೋಬೇಡಿ ಸೊ ಇದೇನಾಗುತ್ತೆ ಪ್ಲಸ್ ಟೆನ್ ಸ್ಕ್ವೇರ್ ಮೈನಸ್ ಟೆನ್ ಸ್ಕ್ವರ್ ಕ್ಯಾನ್ಸರ್ ಸೊ ಫೈವ್ ಇಂಟು ಮೈನಸ್ ಒನ್ ಫಿಸಿಕೋರ್ಟು ಏನಾಗುತ್ತೆ ಮೈನಸ್ ಫೈವ್ ಬರುತ್ತೆ ಮಕ್ಕಳಿ ಹಾಗಾಗಿ ಫೈವ್ ಡಿವೈಡೆಡ್ ಬೈ ಕಾರ್ಡ್ ಸ್ಕ್ವರ್ ತಿಟಾ ಮೈನಸ್ ಫೈವ್ ಡಿವೈಡೆಡ್ ಬೈ ಕಾರ್ ಸ್ಕ್ವರ್ ತಿಟಾದ ಬೆಲೆಯು ಮೈನಸ್ ಐದು ಆಗಿದೆ